ಒಂದು ಗುಬ್ಬಚ್ಚಿ ಇತ್ತು. ತುಂಬಾ ಇಷ್ಟಪಟ್ಟು ಮರದ ಮೇಲೆ ಸುಂದರ ಗೂಡೊಂದನ್ನು ಕಟ್ಟಿತು. ಒಂದು ದಿನ ರಾತ್ರಿ ವಿಶ್ರಾಂತಿಗೋಸ್ಕರ ಆ ಗೂಡಲ್ಲಿ ಕುಳಿತುಕೊಂಡಿತ್ತು. ಆಗಲೇ ಒಂದು ಆನೆಯು ಅಲ್ಲಿಗೆ ಬಂದಿತು. ಬೆನ್ನನ್ನು ಮರಕ್ಕೆ ಒತ್ತಿ ತನ್ನ ಬೆನ್ನುಜ್ಜಿಕೊಳ್ಳಲು ಪ್ರಾರಂಭಿಸಿತು. ಆಗ ಗುಬ್ಬಚ್ಚಿಯ ಗೂಡು ಕೆಳಗೆ ಬಿದ್ದಿತು. ಗುಬ್ಬಚ್ಚಿಗೆ ದುಃಖವಾಯಿತು. ಮತ್ತೆ ಗೂಡು ಕಟ್ಟಲು ಬೇಕಾಗಿರುವ ಸಾಮಾನುಗಳನ್ನು ಹುಡುಕುತ್ತಾ ಹುಡುಕುತ್ತಾ ಬಹಳ ದೂರಕ್ಕೆ ಹೋಯಿತು. ಆಕಸ್ಮಿಕವಾಗಿ ಅದು ಆಗಸದಲ್ಲಿ ಅನೇಕ ಬಲೂನ್ಗಳು ಹಾರಾಡುವುದನ್ನು ಕಂಡಿತು. ಸ್ವಲ್ಪ ಮುಂದೆ ಹೋದಾಗ ಮರದ ಕೆಳಗೆ ಒಬ್ಬ ವ್ಯಕ್ತಿಯು ಬಲೂನ್ ಮಾರುತ್ತಿರುವುದನ್ನು ಕಂಡಿತು. ಆಗ ಗುಬ್ಬಚ್ಚಿಗೆ ಹೊಸದೊಂದು ಯೋಚನೆ ಹೊಳೆಯಿತು. ಕೂಡಲೇ ಗುಬ್ಬಚ್ಚಿಯು ಆ ಎಲ್ಲಾ ಬಲೂನ್ಗಳನ್ನು ಸಂಗ್ರಹಿಸಿತು. ನಂತರ ಬಲೂನ್ಗಳ ಎಲ್ಲಾ ದಾರಗಳನ್ನು ತನ್ನ ಗೂಡಿಗೆ ಒಂದೊಂದಾಗಿ ಜೋಡಿಸಿತು. ಈಗ ಏನಾಗಿರಬಹುದು? ಗುಬ್ಬಿಯ ಗೂಡು ಹಾರುವ ಆಕಾಶ ಬುಟ್ಟಿಯಾಯಿತು.